ರೀ, ಎಲ್ಲ ನಿನ್ ಮಗ ಬೆಳಗಿಂದ ಕಾಣಿಸ್ತಾ ಇಲ್ಲ. ಏನೋ ಕಣ್ರಿ, ಬೆಳಗಿನ ಬೆಳಗಿನೇ ಬ್ಯಾಂಕಿಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಬೇಕು ಅಂತ ಹೋದ. ಒಬ್ಬೊಬ್ಬ ಹತ್ತು ಲಕ್ಷ ರೂಪಾಯಿ ಬ್ಯಾಂಕಿಗೆ? ಏಯ್, ಇವತ್ ಭಾನುವಾರ ಕಣೆ, ಎಲ್ಲ ಹೋಯ್ದಾನೆ ಕರೆಕ್ಟ್ ವಿಚಾರಿಸೆ. ರೀ, ಗುದ್ಲಿ ತಗೊಂಡು ಹೋದ ಕಣ್ರಿ. ಹಾ, ನನಗ್ ನನಗೂ ಗೊತ್ತಾಗ್ಲಿಲ್ಲ ಭಾನುವಾರ ಅನ್ನೋದು. ಏಯ್ ನೋಡು, ಅವ್ನ್ ಬಂದ್ರೆ ನನ್ ಗುದ್ಲಿ ಫಸ್ಟ್ ಆ ಗುದ್ಲಿ ನಮ್ಮ ಅಪ್ಪನ ಕಾಲದ್ದು, ಅದನ್ನೇನಾದ್ರು ಬ್ಯಾಂಕಿಗೆ ಅಡೆ ಇಡಕ್ ಹೋಯ್ದಾನೇನೋ. ಹಾ, ನಾನ್ ಬಂದ್ರೆ ಕಾಣ ಕೇಳು. ರೀ ಬಂದ ನೋಡ್ರಿ. ಏ ಬಲ ಇಲ್ಲಿ, ಎಲ್ಲಿಗೆ ಹೋಯ್ದೆಲೆ? ಎಲ್ಲಿಗೆ ಹೋಯ್ತು? ಗುದ್ಲಿ ಎಲ್ಲೋ? ಅಪ್ಪಯ್ಯ ಗುದ್ಲಿನಾ ಇಲ್ಲ ಐತ್ ನೋಡಪ್ಪಯ್ಯ, ಎಲ್ಲ ಪೀಸ್ ಪೀಸ್. ಆ ಗುದ್ಲಿ ಕೇಳಿದ್ರೆ ಎಲ್ಲ ಪೀಸ್ ಪೀಸ್ ಅಂತ ರವಿಚಂದ್ರನ್ ಸ್ಟೈಲ್ ಆಗಿ ಹೇಳ್ತೀಯ. ಆ ಲೇ, ಆ ಗುದ್ಲಿ ಮಧ್ಯಾಹ್ನದಷ್ಟೊತ್ತಿಗೆ ರೆಡಿ ಆಗ್ದಂಗಿದ್ರೆ ಆ ನಿನ್ನ ಅಲ್ಲ ಎಲ್ಲಿಗೆ ಹೋಯ್ದೆ ಅಂತ. ಅಪ್ಪಯ್ಯ ಎಲ್ಲಿಗೆ ಹೋಯ್ದೆ ಅಂತ ಕೇಳಿದ್ರೆ ನೀನೆ ನನಗೆ ಬೇಷ್ ಅಂತೀಯಪ್ಪಯ್ಯ. ಬೇಷ್ ಅಂತೀನ? ಹೇಳು, ಅದ್ ಎಲ್ಲಿಗೆ ಹೋಯ್ದೆ? ನೋಡಪ್ಪಯ್ಯ, ಈ ನೀರ್ ಹಿಂಗೇ ಹೋಗಿ ಸಮುದ್ರ ಸೇರ್ತಾ ಇತ್ತಾ ನೋಡಿಲಿ, ಈ ನೀರ್ ಹಿಂಗೇ ಹೋಗಿ ಸಮುದ್ರ ಸೇರ್ತಾ, ಲೇ ಸಮುದ್ರ ಸೇರ್ತಾ ಇತ್ತು ಸರಿ, ಮುಂದೆ ಕೇಳು. ಹಿಂಗೇ ಹೋಗ್ತಿದ್ದಕ್ಕೆ ಹಿಂಗ ಅಡ್ಡ ಕಟ್ಟೆ ಹಾಕಿ ಹಿಂಗಾ ತಿರುವಿ ಹತ್ತು ಲಕ್ಷ ಲೀಟರ್ ನೀರ್ ಕುಡಿಯಂಗ್ ಮಾಡ್ಬಿಟ್ಟೆ ಅಪ್ಪಯ್ಯ. ಅಪ್ಪಯ್ಯ ಬ್ಯಾಂಕ್ ಅಪ್ಪಯ್ಯ, ಇದು ಬ್ಯಾಂಕು, ಇದೇ ಬ್ಯಾಂಕು. ಅಲ್ಲಲೇ ಎಂತ ನನ್ನ ಮಗ ಹುಟ್ಬಿಟ್ಟಲೆ, ಆ ಹುಲಿ ಹುಲಿ ಹೊಟ್ಟೆಯಲ್ಲಿ ಇಲಿ ಇಲಿ ಹುಟ್ಟದಂಗ್ ಹುಟ್ಬಿಟ್ಟಲೆ. ಅಪ್ಪಯ್ಯ ಬೈಬೇಡ ಅಪ್ಪಯ್ಯ ನೀನು, ನಾನೇನ್ ತಪ್ಪು ಮಾಡಿದ್ದೀನಪ್ಪಯ್ಯ? ನೋಡೋ, ಆ ಗುದ್ಲಿ ಸರಿ ಮಾಡ್ಕೊಂಬ ಫಸ್ಟ್, ಆ ಗುದ್ಲಿ ಸರಿ ಮಾಡ್ಕೊಂಬ, ಅಲ್ಲಿವರೆಗೆ ನಾನು ಮುಖ ಮುಖ ತೋರಿಸ್ಬೇಡ ನೀನು. ದೊಡ್ಡರು ದೊಡ್ಡರೆಲ್ಲ ಜಾಂಡ್ರು ಅಂತಾರಪ್ಪ. ಏನಪ್ಪ ಜಾಂಡ್ರು ಇವ್ರಿಗೆ? ನಾವೊಂಚೂರು ನೋಡಕ್ ಸಣ್ಣಕ್ಕಿದೀವಿ, ಆ ಕುಳ್ಳುಕಿದೀವಿ, ಆ ಕಪ್ಪುಗಿದೀವಿ, ಆ ಕಾಸ್ಟ್ಯೂಮು ಅಂತ ಚೆನ್ನಾಗಿಲ್ಲ, ಎಲ್ಲ ಕಾಸ್ಟ್ಯೂಮ್ ಮೇಲೆ ಆಳ್ದು ಬಿಡ್ತಾರೆ. ಎಲ್ಲರಿಗೂ ಮಿರಿ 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 ಮಿಂಚ್ಬೇಕು, ಮಿಂಚೋರು ಹೇಳಿದ್ರೆ ಸೈ ಕೇಳೋದು, ಮಿಂಚ್ಬೇಕು, ಸೆಲೆಬ್ರಿಟಿ ನಾವಾಗ್ಬೇಕು. ಅಲ್ಲ, ನಾನು ಒಂದ್ ಮಾತು ಕೇಳ್ತೀನಿ ನಿಮ್ಮನ್ನೇ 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 ಈ ಮಾತಾ ಕರೆಕ್ಟಾಗಿ ಕೇಳಿಸ್ಕೊಳ್ರಿ, ಕೇಳಿಸ್. ನೀವು ಬೇಸಿಗೆ ಕಾಲ ಬಂದಾಗ ಮಳೆಗಾಲನ ಅಯ್ಯೋ ಮಳೆ ಬರ್ಲಿಲ್ವೇ ಮಳೆ ಬರ್ಲಿಲ್ವೇ ಅಂತ ನೆನಪಿಸ್ತೀರಾ. ಮಳೆಗಾಲ ಬಂದಾಗ ಬೇಸಿಗೆಗೆ ಆಗಿರೋ ನೋವು, ಆ ಟ್ಯಾಂಕರ್ ಹೊಡೆದಿರೋ ಗೋಳಾಟ, ಆ ಹತ್ತು ಹನ್ನೆರಡು ಗಂಟೆ ರಾತ್ರಿ ಮಧ್ಯರಾತ್ರಿ ಹೋದ್ರು ಸ್ಟಾರ್ಟರ್ ಬಾಕ್ಸ್ ಹಿಂಗ್ ಕೈ ಹಿಡ್ಕೊಂಡಿರೋದು, ಇದನ್ನೆಲ್ಲ ನೆನಪಿಸ್ಕೊಂಡು ನಾವು ಮಳೆಗಾಲ ಬಂದಾಗ ಆ ನೀರನ್ನ ಹೆಂಗೆ ಉಳಿತಾಯ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕಾಯ್ತಾನೆ. ಆ ಬೇಸಿಗೆ ಕಾಲದಾಗೆ ಮಳೆಗಾಲ ನೆನಪಿಸ್ಕೊಂತೀರಾ, ಮಳೆಗಾಲದಾಗೆ ಹೋಗಿ ಬೆಚ್ಚ ಹೋಗಿ ಮಂಕಂತೀರಾ. ಅಲ್ಲ ಏನ್ ಕತೆ ಅಂತ ನಿಮ್ದು? ಇದು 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 ಇಷ್ಟೇ ಅಲ್ರಿ, ಎಲ್ಲ ತಕ್ಲು ಇದು ಇವ್ರದೇ. ಈ ಜನಗಳಿದಾರಲ್ಲ ಇವರು, ಇದಿದೆ ಈ ಜನಗಳು ಈ ರಾಜಕೀಯದಕ್ಕೆ ಓಟ್ ಹಾಕ್ಬಿಡೋದು, ಹಣ ಎಂಡ ಕೊಟ್ರು ಅಂತೇಳಿ ಓಟ್ ಹಾಕ್ಬಿಡೋದು. ಓಟ್ ಹಾಕಿದ್ಮೇಲೆ ಅಯ್ಯೋ ಪ್ರಜಾಕೀಯ ವಿಚಾರಗಳು ಚೆನ್ನಾಗಿತ್ತು, ಈ ಪಾಯಿಂಟ್ಸ್ ಚೆನ್ನಾಗಿದೆ, ಆದ್ರೆ ಏನ್ ಮಾಡೋದು, ಅದಿಲ್ಲ, ಅದು ಟೈಮ್ ತಗೊಳುತ್ತೆ, ಬರುತ್ತೆ ಬರುತ್ತೆ, ಟೈಮ್ ತಗೊಳುತ್ತೆ, ನಮ್ ಕಾಲಕ್ಕೆಲ್ಲ ಬರೋಲ್ಲ, ನೆಕ್ಸ್ಟ್ ಟೈಮ್ ಬರುತ್ತೆ, ನೆಕ್ಸ್ಟ್ ಟೈಮ್ ಬರುತ್ತೆ. ಅಲ್ಲ ನೀವೇ ಪೆದ್ರ ಜಾಂಡ್ರ ಬುದ್ಧಿವಂತರ ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ನಿಮಗ್ ಬೇಕಾದ್ರೆ ನೀವ್ ಮಾಡ್ಬೇಕು ತಾನೆ. ಇದು ನನಗ್ ಬೇಕಾಯ್ತು ನೀರು, ನಾನ್ ಮಾಡ್ಕೊಂಡೆ, ನನ್ ಖುಷಿ, ನಾನ್ ಮಾಡ್ಕೊಂಡೆ. ಹಂಗೆ ನಿಮಗೇನಾದ್ರು ಬೇಕು ಅಂದ್ರೆ ಆ ವಿಚಾರಗಳಿಂದ ನೀವು ಹೋಗ್ಬೇಕು, ನೀವು ಆ ವಿಚಾರಕ್ಕೆ ಓಟ್ ಹಾಕ್ಬೇಕು. ಇಲ್ಲ ಇನ್ನೊಂದು ಹತ್ತು ವರ್ಷ ಬಿಟ್ಬೇಕು ಅಂದ್ರೆ ಹತ್ತು ವರ್ಷ ಬಿಟ್ಟೆ ಓಟ್ ಹಾಕ್ಬೇಕು ನೀವು. ಈಗ ಬೇಕು ಅಂದ್ರೆ ಈಗಲೇ ಹಾಕ್ಬೇಕು. ಇಷ್ಟು ಕಾಮನ್ ಸೆನ್ಸ್ ಅಪ್ಪ. ಅಲ್ಲ ರಾಜಕೀಯಕ್ಕೆ ಓಟ್ ಹಾಕಿ ಅಟ್ಲೀಸ್ಟ್ ಓಟ್ ಹಾಕ್ಬಿಟ್ಟಿದೀವಿ, ಪ್ರಶ್ನೆ ಮಾಡೋಣ ಅಂದ್ರೆ ಏಯ್ ಯಾಕಯ್ಯ ಮಾಡಿಲ್ಲ ಕೆಲಸ ಅಂತ ಏನಾದ್ರು ಕೇಳಕ್ ತಾಕತ್ತೈತಾ? ಹ್ಮ್ ನೋಕೋ ಯಾ ತಾಕತ್ತು ಇಲ್ಲ. ಅಯ್ಯಯ್ಯಪ್ಪ, ನಾವೇನಾದ್ರು ಮಾಡಕ್ಕಾಗುತ್ತಾ? ಅಯ್ಯೋ ಆ ರಾಜಕಾರಣಿಗಳು ಎದುರ್ಸಕ್ಕಾಗುತ್ತೇನೆಯಾ? ಅಯ್ಯೋ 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 ಅವರೆಲ್ಲ ದೊಡ್ಡ ಕೊಟ್ಟು ಕೂಡ ಕಣಯ್ಯ, ಅವ್ನ್ದು ಏನೇನೈತ್ ಗೊತ್ತೇನೆಯಾ, ನೋಡಲ್ಲಿ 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 ಈಗ ಬ್ಲಾಸ್ಟ್ ಮಾಡ್ದ ನೋಡಲ್ಲಿ, ಅಯ್ಯೋ ಅವಂದು ಅಷ್ಟು ಆಸ್ತಿ ಐತಿ, ಅಷ್ಟು ಬಂಡೆ ಐತಿ, ಅಷ್ಟು ಇದೈತಿ, ಅಷ್ಟು ಹಿಂಗೆ ಅವ್ನು ಹಂಗಿದಾನೆ ಹಿಂಗಿದಾನೆ ಅಂತೇಳಿ ಅವ್ನ್ ಕೇಳೋದಿಲ್ಲ. ನಿಮಗ್ ಸಂಬಳ ಕಂಡ್ರೆ ಅವ್ನ್ ಕೆಲ್ಸಕ್ಕಿರೋದು ಅಂದ್ರೆ ನಂಬೋದೇ ಇಲ್ಲ ನೀವು. ಅಲ್ಲ, ನಿಮ್ ಪ್ರಾಬ್ಲಮ್ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ. ಬೇರೆದಕ್ಕೆಲ್ಲ ಧೈರ್ಯ ತೋರಿಸ್ತೀರಾ, ಈ ವಿಚಾರದಾಗ ಯಾಕೆ ವೀಕು, ಯಾಕೆ ಧೈರ್ಯ ತೋರ್ಸಲ್ಲ? ನಮಗ್ ಧೈರ್ಯ ಐತೆ ಅಂತಲ? ಇಲ್ರಿ, ನಮಿಗೂ ನಿಮ್ಮಷ್ಟೇ ಧೈರ್ಯ ಇರೋದು. ನಾವು ನಮ್ ಜೀವನಕ್ಕೆ ಎದ್ರಕಂಡೆ ಇಷ್ಟೆಲ್ಲ ಮಾಡ್ತಾ ಇರೋದು. ಅಯ್ಯೋ ಹಿಂಗೆ ಬಿಟ್ಬಿಟ್ರೆ ಈ ನನ್ ಮಕ್ಳು ಏನ್ ಮಾಡ್ಬಿಡ್ತಾರೋ, ಹೆಂಗ್ ಹಾಳಾಗೋಗ್ಬಿಡುತ್ತೋ, ಅಯ್ಯೋ ನಾಳೆ ಆಸ್ಪತ್ರೆಗೆ ಏನ್ ಮಾಡೋಣ, ನಾಳೆ ಎಜುಕೇಶನ್ಗೆ ಏನ್ ಮಾಡೋಣ ಅನ್ನೋ ಎದ್ರಿಕೆಗೆ ಇಷ್ಟೆಲ್ಲ ಮಾಡ್ತಾ ಇರೋದು, ಹಿಂಗೆಲ್ಲ ವಿಡಿಯೋ ಮಾಡ್ತಾ ಇರೋದು. ನೀವು ಆ ವಿಡಿಯೋ ಮಾಡಿದ್ದನ್ನು ಕೂಡ ಲೈಕು ಮಾಡಕ್ಕೂ, ಕಮೆಂಟ್ ಮಾಡಕ್ಕೂ, ಶೇರ್ ಮಾಡಕ್ಕೂ ಪುಕ್ಲು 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 ನಂಗೆ ಆಡ್ತೀರಾ. ಅಲ್ಲ, ನಿಮ್ದು ಏನ್ ಪ್ರಾಬ್ಲಮ್ಮು ಅಂತ, ಅಲ್ಲ ನಿಮ್ದೇ ಪ್ರಾಬ್ಲಮ್ ಇಲ್ಲ ನಮ್ದೇ ಪ್ರಾಬ್ಲಮ್ಮು ಅಂತ ಈಗ ಯೋಚನೆ ಮಾಡಿ ನೋಡಿ. ಅಲ್ಲ, ಯೋಚನೆ ಮಾಡೋದಂತದ್ದು ಏನಿಲ್ಲ. ಬೇವ ಬಿತ್ತಿ ಮಾವ ಪಡೆಯುವ ಆಸೆ ಯಾಕೆ ಅಂತ. ಬೇವ ಬಿತ್ತಿ ಕಸಿ ಮಾಡ್ಬೋದು ಅಂತೀರಾ, ಕಸಿ ಮಾಡ್ಬೋದು ಸರಿ ಕಣ್ರಯ್ಯ. ಕಸಿ ಮಾಡಿರೆ ಮಾಡಿದಿರಲ್ಲ ರಾಜಕಾರಣಿಗಳಿಗೆ ಕಸಿನ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಕಸಿ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಕಸಿ ಅಂತೇಳಿ ಕಸಿ ಮಾಡಿ ಕತ್ತೆ ಕುದುರೆ ವ್ಯಾಪಾರಗಳನ್ನ ಮಾಡಿ ಕೊನೆಗೆ ಆ ಕತ್ತೆ ಕುದುರೆಯಿಂದ ಹೋತು, ಕುದುರೆ ಕತ್ತೆಯಿಂದ ಹೋತು ಅಂತ ಗೊತ್ತಾಗ್ದಂಗೆ ಕನ್ಫ್ಯೂಸ್ ಆಗಿ ಕೊನೆಗೆ ಅಯ್ಯೋ ಇದೊಂದ್ಸತಿ ನೋಡೋಣ ಅಂತ ಮತ್ತೊಂದ್ಸತಿ ಓಟ್ ಹಾಕಿ ಮತ್ತ ಅಯ್ಯೋ ಇದೊಂದ್ಸತಿ ಅಂತೇಳಿ ಹಿಂಗ್ ಒಂದ್ಸತಿ ಒಂದ್ಸತಿ ಅಂತ ಚಾನ್ಸ್ ಕೊಟ್ಟು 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 ಹಾಳಾಗಿ ಅರೆಚಾಚಿ ಕೊನೆಗೆ ದೇಶ ಉದ್ಧಾರ ಆಗ್ಲಿಲ್ಲ, ಅಯ್ಯೋ ಅಪ್ಪಂತರ್ ಬರ್ಲಿಲ್ಲ ಅನ್ಕೊಂಡ್ ಕುತ್ಕೊಳ್ಳೋದ್ಕಿಂತ ನೀವೇ ಯಾಕೆ ಅಪ್ಪಂತರಾಗ್ಬಾರ್ದು? ಅಪ್ಪಂತ ವಿಚಾರಗಳು ಬಂದಾಗ ಅಪ್ಪಂತ ವಿಚಾರಗಳನ್ನ ಜನಗಳಿಗೆ ತಿಳಿಸ ಅಂತದ್ದು ಯಾಕೆ ಮಾಡ್ತಿಲ್ಲ? ಅವ್ನ್ ಮಾಡ್ಲಿ, ಈ ಮೀಡಿಯಾದಾರ ಮಾಡ್ಲಿ, ಅವ್ರು ಮಾಡ್ಲಿ, ಇವ್ರು ಮಾಡ್ಲಿ ಅನ್ನೋದ್ಕಿಂತ ಮಾಡ್ರಯ್ಯ ನೋಡೋಣ, ಮಾಡ್ರಯ್ಯ ನೋಡೋಣ, ವಿಡಿಯೋ ನಾನು ಮಾಡ್ತೀನಿ, ಹಿಂಗೆ ಒಂದು ವಿಡಿಯೋ ಮಾಡ್ಬಿಡ್ರಯ್ಯ, ನಿಮ್ ನಿಮ್ ಊರಿನ ಸಮಸ್ಯೆಗಳನ್ನ ಏನೇನೈತಿ ಎಲ್ಲ ತೋರಿಸ್ರಯ್ಯ. ಯಾಕ್ರಯ್ಯ ಆಗಲ್ಲ ಬದಲಾವಣೆ? ಆಗತ್ ಕಣ್ರಯ್ಯ. ನಿಮ್ ನಿಮ್ ಸಮಸ್ಯೆಗಳನ್ನ ನೀವ್ ನೀವೇ ಹೇಳ್ಕೊಂಡಾಗ ಎಲ್ಲ ಬದಲಾವಣೆ ಆಗುತ್ತೆ. ಬದಲಾವಣೆ ಆಗ್ಲಿ ಅಂತಲೇ ವಿಡಿಯೋ ಮಾಡ್ತಾ ಇರೋದು. ಪ್ರಜಾಕೀಯ ವಿಚಾರಗಳನ್ನ ನೋಡ್ರಿ. P R A J double A K double E Y A Prajakeeya. ಆಮೇಲೆ ಆ್ಯಪ್ಗಳ ಓಪನ್ ಮಾಡ್ಬೋದು. ಆ್ಯಪ್ ಏನೇನೋ ಆ್ಯಪ್ ಓಪನ್ ಮಾಡ್ಕೊಂತೀರಾ, ಆ್ಯಪ್ಗಳು ಓಪನ್ ಮಾಡ್ಕೊಳ್ರಿ, ತಿಳ್ಕೊಳ್ರಿ, ಅದ್ರ ಬೇಕಾದಷ್ಟು ವಿಚಾರಗಳಿದಾವೆ, ಎಲ್ಲ ಓದ್ತಿರ್ ಸಾಕಪ್ಪ, ಅದೇ ಎಲ್ಲ ಹೇಳ್ತೈತಿ. ಇನ್ನೇನ್ ಹೇಳ್ಬೇಕು, ಇನ್ನೇನ್ ಹೇಳೋದು? ನಮ್ಮ ಅಪ್ಪಯ್ಯ ಗುದ್ಲಿ ತಾಂಬ ಅಂತವನೇ, ಗುದ್ಲಿ ರೆಡಿ ಮಾಡ್ಸ್ಕೊಂಡ್ ಬರ್ಬೇಕು. ಹತ್ತು ಲಕ್ಷ ಲೀಟರ್ ನೀರು ತುಂಬಿಸಿರೋದು, ಹತ್ತು ಲಕ್ಷ ನನಗೆ ಬೆನಿಫಿಟ್ ಆಯ್ತು. ನಿಮಗೂ ಹಿಂಗ್ ಬೆನಿಫಿಟ್ ಆಗ್ಬೇಕು ಅಂದ್ರೆ ನೀವು ಏನಾರು ಮಾಡ್ಬೇಕು. ಏನ್ ಮಾಡ್ಬೇಕು? ಇಡೀ ಜೀವನಕ್ಕೆ ಈ ವ್ಯವಸ್ಥೆನ ಒಂದು ಬೆನಿಫಿಟ್ ನ ನೀವು ತಗೊಬೇಕು ಅಂದ್ರೆ ನಿಮ್ಮ ಟ್ಯಾಕ್ಸ್, ನಿಮ್ಮ ದುಡ್ಡು, ನಿಮ್ಮ ಸರ್ಕಾರಕ್ಕೆ ಹೋಗ್ತಿರೋಂತ ಟ್ಯಾಕ್ಸ್ ಏನಿದೆ ಅದರಲ್ಲಿ ಒಳ್ಳೆ ಆಸ್ಪತ್ರೆ, ಒಳ್ಳೆ ಶಿಕ್ಷಣ ಬಂದ್ಬಿಟ್ರೆ ಹಗಲು ರಾತ್ರಿ ಅಂದಂಗ್ ಕತ್ತೆ ದುಡ್ದಂಗ್ ದುಡ್ದು ಅಯ್ಯಪ್ಪ ಈ ಮಿಡ್ಲ್ ಕ್ಲಾಸ್ ಜೀವನ ಐತಲ್ಲಯ್ಯ, ಇದು ಭಾರಿ ಕಷ್ಟ ಅಂತೇಳಿ ಗೋಳಾಡ್ಕೊಂಡ್ ಕುತ್ಕೊಳೋದ್ಕಿಂತನ ಸಿಂಪಲ್ ಓಟ್ ಹಾಕೋ ಜಾಗದಲ್ಲಿ ಯಾಕೆ ಓಟ್ ಹಾಕ್ತೆ, ಹೆಂಗ್ ಓಟ್ ಹಾಕ್ತೆ, ಎಲ್ಲಿ ಓಟ್ ಹಾಕ್ತೆ ಅನ್ನೋದು ನಿನಗೆ ತಿಳಿದು ಬಿಟ್ರೆ ಎಲ್ಲ ಕ್ಲೀನ್ ಆಗಿ ಹೋಗ್ತೈತಿ, ಎಲ್ಲ ಸರಿಯಾಗಿ ಹೋಗ್ತೈತಿ. ಎಲ್ಲ ಸರಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಪಾಪ ನೀವೇನ್ ಮಾಡ್ತೀರಾ? ನಿಮಗೆ ಲೈಕ್ ಮಾಡಕ್ಕೂ ಆಗಲ್ಲ, ಕಮೆಂಟ್ ಮಾಡಕ್ಕೂ ಆಗಲ್ಲ, ಶೇರ್ ಮಾಡಕ್ಕೂ ಆಗಲ್ಲ. ಯಾಕೆ ಅಂದ್ರೆ, ಯಾಕೆ ಈ ಒಬ್ರಿಗೆ ಹೆದ್ರಿಕೆ, ಒಬ್ರಿಗೆ ಅಳುಕು, ಒಬ್ರಿಗೆ ಮುಜುಗರ. ಹಿಂಗೆ ನೀವ್ ಹಿಂಗೆ ಇರ್ರಿ, ಅವ್ರ ಹಂಗೇ ಮಾಡ್ತಿರ್ತಾರೆ. ನೀವ್ ಹಿಂಗೇ ಇರ್ರಿ, ಅವ್ರ ಹಂಗೇ ಮಾಡ್ತಿರ್ತಾರೆ. ಅವ್ರ ಹಂಗ್ ಮಾಡಬಾರ್ದು ಅಂದ್ರೆ ನೀವೇನ್ ಮಾಡ್ಬೇಕು? ನೀವ್ ಇನ್ ಹೆಂಗ್ ಮಾಡ್ಬೇಕು ಅಂತ ಯೋಚನೆ ಮಾಡ್ರಿ. ಈ ವಿಚಾರನ ಸ್ಪ್ರೆಡ್ ಮಾಡ್ರಿ, ತಿಳಿಸ್ರಿ. ಓಕೆ, ಪ್ರಜಾಕೀಯ ವಿಚಾರನ ನೋಡ್ರಿ, ಅರ್ಥ ಆಯ್ತಾ? ಈ ಮಳೆಗಾಲದಲ್ಲಿ ನೀರ್ನ ಹಿಡ್ಕೊಂಡ್ರೆ ನೀರು ಬೇಸಿಗೆಗಾಲಕ್ಕೆ ಬರುತ್ತೆ ಅಂತ ಗೊತ್ತಾಯ್ತಾ? ಮತ್ತೆ ಇನ್ನೇನ್ ಗೊತ್ತಾತೋ? ಪ್ರಜಾಕೀಯದ ವಿಚಾರಗಳು ಗೊತ್ತಾದ್ವಾ? ಗೊತ್ತಾದ್ವೋ ಗೊತ್ತಾಗ್ಲಿಲ್ವೋ? ಗೊತ್ತಾದ್ರೂ ಗೊತ್ತಾಗ್ಲಿಲ್ಲ ಅಂತ ನಾಟಕ ಏನಾರು ಆಡ್ತೀರಿ ಅಂದ್ರೆ ಅದ್ ನಿಮಗ್ ಬಿಟ್ಟಿದ್ದು, ಹೇಳೋದು ನನಗ್ ಬಿಟ್ಟಿದ್ದು, ಕೇಳೋದು ನಿಮಗ್ ಬಿಟ್ಟಿದ್ದು. ಓಕೆ, ಜೈ ಪ್ರಜಾಕೀಯ.